ಗುಡ್ ಈವ್ನಿಂಗ್ ಅಲ್, ನಾನು ನಿಮ್ಮ ಪ್ರೀತಿ A S kannadiga. ಇವತ್ತು ಒಂದು ಹೊಸ ವಿಷಯ ಜೊತೆ ಬಂದಿದ್ದೀನಿ. ಯಾವ ವಿಷಯ ಅಂತಂದ್ರೆ ಅದು ನಾವು ಇವಾಗ ಇಲ್ಲಿ ಕೂತ್ಕೊಂಡಿದ್ದೀವಿ, ನಮ್ಮ ಬಗ್ಗೆ ಅಲ್ಲಿ ಯಾರೋ ಏನೋ ಮಾತಾಡ್ತಾವ್ರೆ ಅಂತಂದ್ರೆ ನಾವು ಇಲ್ಲೇ ಕೂತ್ಕೊಂಡು ಅವ್ರು ಮಾತಾಡೋದೇನು ಅಂತ ಕೇಳಿಸ್ಕೋಬೋದು. ಅದು ಹೆಂಗೆ ಅಂತಂದರೆ,
ಸಿಂಪಲ್ ಪ್ಲೇ ಸ್ಟೋರಿಗೆ ಬಂದು ಸರ್ಚ್ ಬಾರಲ್ಲಿ ಸೌಂಡ್ ಆಂಪ್ಲಿಫೈಯರ್ ಅಂತ ಹೊಡೆದು ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಈ ಥರ ಇಂಟರ್ಫೇಸ್ ಬರುತ್ತೆ. ಕೆಳಗಡೆ ಮೇಲ್ಗಡೆ ಇರೋದನ್ನೆಲ್ಲ ಓದ್ಕೊಬಿಟ್ಟು ಕೆಳಗಡೆ ಓಕೆ ಕೊಡಿ. ನೆಕ್ಸ್ಟು ಕೆಲವೊಂದು ಪರ್ಮಿಷನ್ಸ್ ಕೇಳುತ್ತೆ, ಅದಕ್ಕೆಲ್ಲ ಅಲೋ ಅಲೋ ಅಂತ ಕೊಟ್ಕೊತ ಹೋಗಿ. ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ. ಇವಾಗ ನಿಮ್ಮ ಬ್ಲೂಟೂತ್ನ ನೀವು ಆನ್ ಮಾಡಿಕೊಂಡು ಕನೆಕ್ಟ್ ಮಾಡ್ಕೋಬೇಕು ಫೋನ್ಗೆ. ನೆಕ್ಸ್ಟು ಅಲ್ಲಿ ಫೋನ್ ಮ್ಯೂಸಿಕ್ ಅಂತಿರುತ್ತೆ, ಅದ್ರ ಮೇಲೆ ಟಚ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಇದ್ರ ಇನ್ನೊಂದು ಫ್ಯೂಚರ್ ಐತೆ, ಏನಂದರೆ ನಿಮ್ಮ ಸೌಂಡನ್ನ ಯಾವ ಥರ ಬೇಕು ಆ ಥರ ನೀವು ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇವಾಗ ಇದ್ರ ಕೆಲಸ ಸ್ಟಾರ್ಟ್ ಆಯ್ತದೆ. ಇವಾಗ ನಿಮ್ಮ ಫೋನ್ನ ಯಾರು ಮಾತಾಡ್ತಾವ್ರೋ ಅಲ್ಲಿ ತಗೋಗಿ ಎತ್ಬಿಟ್ಟು ಬಂದ್ಬಿಟ್ಟು ನಿಮ್ಮ ಬ್ಲೂಟೂತಲ್ಲಿ ಏನಿದೆ, ಏನು ಮಾತಾಡ್ತಾವ್ರೆ ಅನ್ನೋ ನೀಟಾಗಿ ಕೇಳಿಸುತ್ತೆ ನಿಮಗೆ. ಇದನ್ನು ಆಫ್ ಮಾಡಬೇಕು ಅಂದರೆ ಸಿಂಪಲಾಗಿ ಪಕ್ಕದಲ್ಲಿ ಆಫ್ ಅಂತ ಬಟನ್ ಇರುತ್ತೆ, ಅದನ್ನು ಟಚ್ ಮಾಡಿದ್ರೆ ಆಫ್ ಆಗುತ್ತೆ.
ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಬಟ್ ಒಳ್ಳೆ ವಿಷಯಕ್ಕೆ ಯೂಸ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.